Hello friends, welcome to K two M English. ಈ ವಿಡಿಯೋದಲ್ಲಿ ನಾವು ಎರಡನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿ ಕನ್ನಡ ಇದರಲ್ಲಿನ ಪಾಠ ಏಳು ಸಂತೆ ಇದನ್ನು ನೋಡೋಣ. ಫಸ್ಟಿಗೆ ನಾವು ಪಾಠವನ್ನು ತಿಳಿದುಕೊಳ್ಳೋಣ. ಪಾಠ ಮುಗಿದ ನಂತರ ನಾವು ಇದರ ಅಭ್ಯಾಸಗಳನ್ನು ನಾನು ನಿಮಗೆ ವಿಸ್ತಾರವಾಗಿ ನಾನು ನೋಟ್ಸ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಫಸ್ಟಿಗೆ ನಾವು ಪಾಠ ನೋಡೋಣ. ಪಾಠ ಓದಿಲ್ಲ ಅಂದರೆ ನಮಗೆ ಪ್ರಶ್ನೋತ್ತರಗಳು ಯಾವುದು ನಮಗೆ ಸಾಲ್ವ್ ಮಾಡೋಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಫಸ್ಟಿಗೆ ನಾವು ಪಾಠವನ್ನು ನೋಡೋಣ. ಅಂದು ಶನಿವಾರ, ಶಾಲೆಗೆ ಮಧ್ಯಾಹ್ನ ರಜೆ. ಅನಿತಾ, ಜಾನ್, ರಶೀದ್ ಮತ್ತು ಕುಮಾರ್ ನಾಲ್ವರು ತಮ್ಮೂರಿನ ಸಂತೆ ನೋಡಲು ಹೊರಟರು. ಅನಿತಾಳ ಚಿಕ್ಕಪ್ಪ ಜೊತೆಯಲ್ಲಿರುವುದು ಅವರಿಗೆ ತುಂಬ ಸಂತೋಷವೆನಿಸಿತು. ಊರಂಚಿನ ಮೈದಾನದಲ್ಲಿ ಸಂತೆ ನೆರೆದಿತ್ತು. ಅಲ್ಲಿ ಸದ್ದುಗದ್ದಲ ತುಂಬಿತ್ತು. ಮಕ್ಕಳಿಗೆ ಸಂತೆಯೊಳಗೆ ನುಗ್ಗುವ ಆತುರ. ಆದರೆ ಅನಿತಾಳ ಚಿಕ್ಕಪ್ಪ ಅವರನ್ನು ಸಂತೆಯ ಮುಂಭಾಗದಲ್ಲಿ ನಿಲ್ಲಿಸಿಕೊಂಡು, ಮಕ್ಕಳೇ, ಅವಸರದಿಂದ ಚದುರಿ ಹೋಗಬೇಡಿ, ನನ್ನ ಜೊತೆಯಲ್ಲೇ ಬನ್ನಿ, ಸಂತೆಯಲ್ಲಿ ಸುತ್ತಿಸುವೆ ಎಂದರು. ಎಲ್ಲರೂ ಖುಷಿಯಿಂದ ಒಪ್ಪಿದರು. ಸಂತೆಯ ಒಳಗೆ ಬಂದರು. ಅಲ್ಲಿ ದಿನಸಿ ಅಂಗಡಿಗಳು ಸಾಲು ಸಾಲಾಗಿದ್ದವು. ಅಕ್ಕಿ, ಜೋಳ, ರಾಗಿ, ತೊಗರಿ, ಕಡಲೆ ಮುಂತಾದ ಧಾನ್ಯಗಳ ರಾಶಿ ಒಂದು ಕಡೆ ಇದೆ. ಇನ್ನೊಂದು ಬದಿಯಲ್ಲಿ ತೆಂಗಿನಕಾಯಿ, ಎಳನೀರು, ಕೊಬ್ಬರಿ ಇಟ್ಟಿದ್ದಾರೆ. ಮುಂದಿನ ಸಾಲಿನಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಗುಡ್ಡೆಗಳಿವೆ. ಅದರ ಪಕ್ಕದಲ್ಲಿ ಮೆಣಸಿನಕಾಯಿ, ಮರದ ಬುಡದಲ್ಲಿ ವೀಳ್ಯದೆಲೆ, ಬಾಳೆ ಎಲೆ, ಅಡಿಕೆ ಇವೆ. ಮುಂದೆ ಹೋದರೆ ಬದನೆ, ಸೌತೆ, ಬೆಂಡೆಕಾಯಿ, ತೊಂಡೆಕಾಯಿ, ಟೊಮ್ಯಾಟೊ ಮುಂತಾದ ತರಕಾರಿಗಳನ್ನು ಇಟ್ಟಿದ್ದಾರೆ. ಪಕ್ಕದಲ್ಲಿ ವಿವಿಧ ಸೊಪ್ಪನ್ನು ಮಾರುತ್ತಿದ್ದಾರೆ. ಅನಿತಾ, ಓಹೋ, ಅಲ್ಲಿ ನೋಡಿ ಘಮಘಮಿಸುವ ಹೂವುಗಳು. ಚಿಕ್ಕಪ್ಪ, ಬಿಸಿಲಿಗೆ ಬಾಡದಿರಲಿ ಎಂದು ನೆರಳಿನಲ್ಲಿ ಇಟ್ಟಿದ್ದಾರೆ. ಅಲ್ಲಿ ಸೇವಂತಿಗೆ, ಮಲ್ಲಿಗೆ, ಕನಕಾಂಬರ, ಗುಲಾಬಿ, ಚೆಂಡು ಹೂವುಗಳಿವೆ. ಜಾನ್, ಇಲ್ಲಿಗೆ ನಾವೇ ಇವೆಲ್ಲವನ್ನು ಎಲ್ಲಿಂದ ತರುತ್ತಾರೆ? ಚಿಕ್ಕಪ್ಪ, ಇವೆಲ್ಲವನ್ನ ರೈತರು ತಮ್ಮ ಹೊಲ, ಗದ್ದೆ, ತೋಟಗಳಲ್ಲಿ ಬೆಳೆಯುತ್ತಾರೆ. ಅಲ್ಲಿಂದ ತಂದು ಇಲ್ಲಿ ಮಾರುತ್ತಾರೆ. ರಶೀದ್, ಚಿಕ್ಕಪ್ಪ, ಅಲ್ಲಿ ಕೈಚೀಲ, ಚೀಲ, ಬುಟ್ಟಿ ಹಿಡಿದು ಜನರು ಓಡಾಡುತ್ತಿದ್ದಾರಲ್ಲ, ಏಕೆ? ಚಿಕ್ಕಪ್ಪ, ಅವರೆಲ್ಲ ತಮಗೆ ಬೇಕಾದ ಪದಾರ್ಥಗಳನ್ನು ಕೊಳ್ಳಲು ಬಂದಿದ್ದಾರೆ. ಇಲ್ಲಿ ಎಲ್ಲ ಪದಾರ್ಥಗಳು ಸಿಗುತ್ತವೆಯೇ? ಕುಮಾರ್, ಚಿಕ್ಕಪ್ಪ, ಹೌದು, ಬನ್ನಿ. ಅಂಗಡಿಯಲ್ಲಿ ರವೆ, ಗೋಧಿ, ಬೇಳೆ, ಸಾಂಬಾರು ಪದಾರ್ಥಗಳು, ಅರಿಶಿನ, ಕುಂಕುಮ, ಕಾಫಿ ಪುಡಿ, ಟೀ ಪುಡಿ, ಚಾಕ್ಲೇಟ್, ಬಿಸ್ಕತ್ ಇನ್ನೂ ಮುಂದ ಮುಂತಾದ ಪದಾರ್ಥಗಳು ಇವೆ. ಕುಮಾರ್, ನೋಡಿ, ನನ್ನ ಅಕ್ಕ ಬಳಸುವ ರಿಬ್ಬನ್, ಬಳೆ, ಸರ, ಪೌಡರ್ಗಳು ಇಲ್ಲಿವೆ. ಚಿಕ್ಕಪ್ಪ, ಹೌದು, ಅದರ ಪಕ್ಕದ ಅಂಗಡಿ ನೋಡಿ, ಅಲ್ಲಿ ಎಲ್ಲ ಬಗೆಯ ಸಿದ್ಧವಾದ ಉಡುಪುಗಳು, ಹೊದಿಕೆಗಳು ಸಿಗುತ್ತವೆ. ಅನಿತಾ, ಅಬ್ಬಾ, ಸಂತೆಯಲ್ಲಿ ಇಷ್ಟೆಲ್ಲ ಅಂಗಡಿಗಳು.
ಚಿಕ್ಕಪ್ಪ, ಅಲ್ಲಿ ನೋಡಿ, ಗುದ್ದಲಿ, ಹಾರೆ, ಪಿಕಾಸಿ, ಕುಳ, ಕುಡುಗೋಲು, ವಿವಿಧ ಬಗೆಯ ಹಗ್ಗಗಳಿವೆ. ಇವೆಲ್ಲವೂ ರೈತರಿಗೆ ಬೇಕಾದ ಸಲಕರಣೆಗಳು. ಸುತ್ತಮುತ್ತಲಿನ ಹಳ್ಳಿಯ ಜನರು ಬಂದು ತಮಗೆ ಬೇಕಾದ ವಸ್ತುಗಳನ್ನು ಇಲ್ಲಿ ಖರೀದಿಸುತ್ತಾರೆ. ಜಾನ್, ಅಲ್ಲಿ ಏನೋ ರಿಪೇರಿ ಮಾಡುತ್ತಿದ್ದಾರೆ. ಏನದು? ಚಿಕ್ಕಪ್ಪ, ಅಲ್ಲಿ ಹಾಳಾಗಿರುವ ಬೀಗ ಮತ್ತು ಕೊಡೆ ರಿಪೇರಿ ಮಾಡುತ್ತಿದ್ದಾರೆ. ಅನಿತಾ, ಚಿಕ್ಕಪ್ಪ, ಆ ಮೂಲೆಯಲ್ಲಿ ಏನೋ ನಡೆಯುವ ನಡೆಯುತ್ತಿರುವಂತಿದೆ. ಚಿಕ್ಕಪ್ಪ, ಅಲ್ಲಿ ಹಗಲು ವೇಷ ಆಟ ನಡೆಯುತ್ತಿದೆ. ಸಂತೆ ಎಂದರೆ ಕೇವಲ ವ್ಯಾಪಾರ ಮಾಡುವ ಸ್ಥಳ ಅಲ್ಲ. ಹಾಡು ಆಟಗಳಂತಹ ಮನರಂಜನೆಗಳು ಇಲ್ಲಿ ನಡೆಯುತ್ತವೆ. ಕುಮಾರ್, ನಾವು ಆ ಆಟವನ್ನು ನೋಡೋಣವೇ? ಎಲ್ಲರೂ ಹಗಲು ವೇಷ ಆಟವನ್ನು ನೋಡ ನೋಡುವರು. ಚಿಕ್ಕಪ್ಪ, ಬನ್ನಿ, ಇಲ್ಲಿ ಸೇಬು, ಕಿತ್ತಳೆ, ಮೋಸಂಬಿ, ಪಪ್ಪಾಯಿ, ಬಾಳೆಹಣ್ಣುಗಳನ್ನು ಇಟ್ಟಿದ್ದಾರೆ. ನಿಮಗೆಲ್ಲರಿಗೂ ಹಣ್ಣು ಕೊಡಿಸುವೆ. ಎಲ್ಲರೂ ಬಾಳೆಹಣ್ಣು ತಿನ್ನುವರು. ಕುಮಾರನು ಸಿಪ್ಪೆಯನ್ನು ದಾರಿಗೆ ಎಸೆಯುವನು. ಕುಮಾರ್, ಸಿಪ್ಪೆಯನ್ನು ದಾರಿಗೆ ಎಸೆಯಬಾರದು. ಅನಿತಾ, ಶಾಲೆ ಹಾಗೂ ಮನೆಯಲ್ಲಿ ಬೇಡವಾದ ವಸ್ತುಗಳನ್ನು ಹಾಕಲು ಕಸದ ಬುಟ್ಟಿಗಳಿವೆ. ಆದರೆ ಈ ಸಂತೆಯಲ್ಲಿ ಕಸವನ್ನು ಎಲ್ಲಿ ಹಾಕುವುದು ಚಿಕ್ಕಪ್ಪ? ಚಿಕ್ಕಪ್ಪ, ಮಕ್ಕಳೇ, ಇಲ್ಲೂ ಕಸದ ತೊಟ್ಟಿಗಳಿವೆ. ಅಲ್ಲಿ ನೋಡಿ, ಆ ತೊಟ್ಟಿಯಲ್ಲಿ ಸಿಪ್ಪೆ ಹಾಕಿರಿ. ಬಾಳೆಹಣ್ಣಿನ ಸಿಪ್ಪೆಯನ್ನು ಕಸದ ತೊಟ್ಟಿಗೆ ಹಾಕಿದರು. ಸಂತೆ ನೋಡಿದ ಖುಷಿಯಲ್ಲಿ ಎಲ್ಲರೂ ಮನೆಗೆ ಹೊರಟರು. ಸಂತೆ ಗ್ರಾಮೀಣ ಜನರ ಸಹಕಾರ ಮತ್ತು ಸಾಂಸ್ಕೃತಿಕ ಕೇಂದ್ರ. ನೋಡಿ, ಇಲ್ಲಿಗೆ ನಮ್ಮ ಸಂತೆ ಪಾಠದ ಸಾರಾಂಶ ಮುಗಿಯಿತು. ಪದ್ ಪಾಠ ನಾವು ನೋಡಿದ್ವಿ. ಈಗ ನಾವು ಪಾಠದ ಅಭ್ಯಾಸಗಳನ್ನು ಹಾಗೂ ಪ್ರಶ್ನೋತ್ತರಗಳನ್ನು ನೋಡೋಣ. ಫಸ್ಟಿಗೆ ನಾವು ಈ ಪಾಠದಲ್ಲಿ ಕೇಳಿದಂತಹ ಪದಗಳನ್ನು ನೋಡೋಣ. ನಾವು ಪಾಠದಲ್ಲಿ ಏನೇನು ವರ್ಡ್ಸ್ಗಳನ್ನು, ಶಬ್ದಗಳನ್ನು ಕೇಳಿದ್ದೀವಿ, ಅದನ್ನು ಇಲ್ಲಿ ಒಂದು ಲಿಸ್ಟ್ ಮುಖಾಂತರ ನಮಗೆ ಹೇಳ್ಕೊಟ್ಟಿದ್ದಾರೆ. ಅದಕ್ಕೆ ನಮಗೆ ಈಸಿ ಆಗುತ್ತೆ ನಮಗೆ. ಹಾಗೆ ಅದರ ಅರ್ಥವನ್ನು ನಾವು ತಿಳಿದುಕೊಳ್ಳೋಣ.
ಕೇಳಿದ ಪದಗಳು. ಈ ಪಾಠದಲ್ಲಿ ನಾವು ಕೇಳಿದಂತಹ ಪದಗಳನ್ನು ನೋಡೋಣ. ಇದರಲ್ಲಿ ನಾವು ಕೇಳಿದಂಥ ಪದಗಳು ಸಂತೆ, ಗದ್ದಲ, ಅಂಗಡಿ, ವ್ಯಾಪಾರ, ತೊಗರಿ, ವೀಳ್ಯದೆಲೆ, ರಾಶಿ, ಕಡಲೆ, ಧಾನ್ಯ, ಗುದ್ದಲಿ, ಈರುಳ್ಳಿ, ಕಸದ ತೊಟ್ಟಿ, ರೈತ, ಬೆಳ್ಳುಳ್ಳಿ, ಅಕ್ಕಿ, ಪದಾರ್ಥ, ಜೋಳ, ಮೈದಾನ, ಹಾರೆ, ಸಲಕರಣೆ, ಖುಷಿ, ಮೆಣಸಿನಕಾಯಿ. ಇವಿಷ್ಟು ನಾವು ಈ ಪಾಠದಲ್ಲಿ ಕೇಳಿದಂತಹ ಪದಗಳು. ಈಗ ಓದಿ ತಿಳಿಯಿರಿ, ಅಂದರೆ ಪದಗಳ ಅರ್ಥಗಳನ್ನು ನಾವು ನೋಡೋಣ. ಖುಷಿ, ಖುಷಿ ಅಂದರೆ ಹಿಗ್ಗು, ಹರ್ಷ ಅಥವಾ ಸಂತೋಷ. ಪದಾರ್ಥ, ಪದಾರ್ಥ ಅಂದರೆ ವಸ್ತು. ರಾಶಿ, ರಾಶಿ ಅಂದರೆ ಗುಂಪು, ಗುಪ್ಪೆ, ಹಾಗೆ ಸಮೂಹ ಅಥವಾ ಗ್ರೂಪ್.
ರಿಪೇರಿ, ರಿಪೇರಿ ಅಂದರೆ ಸರಿಪಡಿಸುವಿಕೆ. ಸಲಕರಣೆ, ಸಲಕರಣೆ ಅಂದರೆ ಉಪಕರಣ. ದಿನಸಿ, ದಿನಸಿ ಅಂದರೆ ಧಾನ್ಯ ಅಥವಾ ದವಸ. ಬದಿ, ಬದಿ ಅಂದರೆ ಪಕ್ಕ ಅಥವಾ ಮಗ್ಗಲು, ಸೈಡ್. ಈಗ ಗಮನಿಸಿ ತಿಳಿ ಅಂತಿದೆ. ಸಾಂಬಾರು, ಸಾಂಬಾರು ಅಂದರೆ ಮಸಾಲೆಯ ಪದಾರ್ಥಗಳು. ಸಾಂಬಾರು ನಾವು ಇದು ಒಂದು ಬಗೆಯ ಸಾರು ಅಂತ ಹೇಳ್ಬೋದು. ನಾವು ಇಡ್ಲಿ ಜೊತೆಗೆ ತಿಂತೀವಿ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಸಾಂಬಾರು ಅಂದರೆ ಏನು ಅಂತ. ಇಡ್ಲಿ ಸಾಂಬಾರು ಅಂತ ನಾವು ಹೆಸರನ್ನು ಕೇಳಿದ್ದೀವಿ. ಸಾಂಬಾರು ಅಂದರೆ ಮಸಾಲೆಯ ಪದಾರ್ಥ ಅಂತ. ವ್ಯಾಪಾರ, ವ್ಯಾಪಾರ ಅಂದರೆ ಕೊಳ್ಳುವುದು ಅಥವಾ ಮಾರುವುದು ಅಂತ. ಮನೋರಂಜನೆ ಅಂದರೆ ಎಂಟರ್ಟೈನ್ಮೆಂಟ್, ಮನಸ್ಸನ್ನು ಸಂತೋಷಗೊಳಿಸುವುದು, ಓಕೆ, ಎಂಟರ್ಟೈನ್ಮೆಂಟ್ ಅಂತ. ಗುದ್ದಲಿ, ಗುದ್ದಲಿ ಅಂದರೆ ನೆಲವನ್ನು ಅಗೆಯಲು ಉಪಯೋಗಿಸುವ ಮರದ ಹಿಡಿಯುಳ್ಳ ಕಬ್ಬಿಣದ ಸಾಧನ. ಓಕೆ, ಇವಿಷ್ಟು ಅಭ್ಯಾಸಗಳಾಯಿತು. ಇವಾಗ ಪ್ರಶ್ನೋತ್ತರಗಳು. ಅಭ್ಯಾಸ ಅ, ಈ ಪ್ರಶ್ನೆಗಳಿಗೆ ಉತ್ತರ ಹೇಳಿ. ಒಂದನೆಯ ಪ್ರಶ್ನೆ, ಗೆಳೆಯರೆಲ್ಲ ಕೂಡಿ ಎಲ್ಲಿಗೆ ಹೋದರು? ಉತ್ತರ, ಗೆಳೆಯರೆಲ್ಲ ಕೂಡಿ ಸಂತೆ ನೋಡಲು ಹೋದರು. ಸಂತೆಯಲ್ಲಿ ಏನನ್ನು ರಿಪೇರಿ ಮಾಡುತ್ತಿದ್ದರು? ಎರಡನೆಯ ಪ್ರಶ್ನೆ, ಸಂತೆಯಲ್ಲಿ ಏನನ್ನು ರಿಪೇರಿ ಮಾಡುತ್ತಿದ್ದರು? ಉತ್ತರ, ಸಂತೆಯಲ್ಲಿ ಹಾಳಾಗಿರುವ ಬೀಗ ಹಾಗೂ ಕೊಡೆ ರಿಪೇರಿ ಮಾಡುತ್ತಿದ್ದರು. ಸಂತೆಯಲ್ಲಿ ಯಾವ ಆಟ ಆಡುತ್ತಿದ್ದರು? ಉತ್ತರ, ಸಂತೆಯಲ್ಲಿ ಹಗಲು ವೇಷ ಆಟ ಆಡುತ್ತಿದ್ದರು. ಪ್ರಶ್ನೆ ನಾಲ್ಕು, ಮಕ್ಕಳು ಬಾಳೆಹಣ್ಣಿನ ಸಿಪ್ಪೆಯನ್ನು ಎಲ್ಲಿ ಹಾಕಿದರು? ಮಕ್ಕಳು ಬಾಳೆಹಣ್ಣಿನ ಸಿಪ್ಪೆಯನ್ನು ಕಸದ ತೊಟ್ಟಿಗೆ ಹಾಕಿದರು. ಇವು ಪ್ರಶ್ನೋತ್ತರ ಆಯಿತು. ಈಗ ಆ ಅಭ್ಯಾಸ, ಈ ಮಾತನ್ನ ಯಾರು ಯಾರಿಗೆ ಹೇಳಿದರು? ಅದರಲ್ಲಿ ಒಂದನೆಯ ಪ್ರಶ್ನೆ, ಅವಸರದಿಂದ ಚದುರಿ ಹೋಗಬೇಡಿ ಯಾರು ಹೇಳಿದರು? ಅವಸರದಿಂದ ಚದುರಿ ಹೋಗಬೇಡಿ ಅಂತ ಈ ಮಾತನ್ನ ಯಾರು ಹೇಳಿದರು? ಅನಿತಾಳ ಚಿಕ್ಕಪ್ಪ ಹೇಳಿದರು. ಯಾರಿಗೆ ಹೇಳಿದರು? ಸಂತೆಗೆ ಹೋಗಿದ್ದಂತಹ ಮಕ್ಕಳಿಗೆ ಹೇಳಿದರು. ಅನಿತಾಳ ಚಿಕ್ಕಪ್ಪ ಮಕ್ಕಳಿಗೆ ಹೇಳಿದರು. ಅಲ್ಲಿ ನೋಡು ಘಮಘಮಿಸುವ ಹೂಗಳು.
ಅಲ್ಲಿ ನೋಡು ಘಮಘಮಿಸುವ ಹೂವುಗಳು. ಯಾರು ಹೇಳಿದರು? ಈ ಮಾತನ್ನ ಅನಿತಾ ಹೇಳಿದಳು. ಯಾರಿಗೆ ಹೇಳಿದರು? ಚಿಕ್ಕಪ್ಪ ಮತ್ತು ತನ್ನ ಗೆಳೆಯರಿಗೆ ಹೇಳಿದಳು. ಮೂರನೆಯ ಪ್ರಶ್ನೆ, ಇಲ್ಲಿಗೆ ಇವೆಲ್ಲವನ್ನ ಎಲ್ಲಿಂದ ತರುತ್ತಾರೆ? ಯಾರು ಹೇಳಿದರು? ಈ ಮಾತನ್ನ ಜಾನ್ ಹೇಳಿದನು. ಅಂದರೆ ಈ ಮಾತನ್ನ ಕೇಳ್ತಾನೆ, ಇವನ್ನೆಲ್ಲ ಮಾರುಕಟ್ಟೆಯಲ್ಲಿರುವಂತಹ ವಸ್ತುಗಳನ್ನೆಲ್ಲ ಎಲ್ಲಿಂದ ತಗೊಂಡ್ಬರ್ತಾರೆ ಮಾರಾಟಕ್ಕೆ ಅಂತ ಈ ಮಾತನ್ನು ಅವನು ಜಾನ್ ಕೇಳ್ತಾನೆ. ಯಾರಿಗೆ ಕೇಳಿದನು ಹೇಳಿದನು? ಚಿಕ್ಕಪ್ಪನಿಗೆ. ಓಕೆ, ಜಾನ್ ಚಿಕ್ಕಪ್ಪನಿಗೆ ಕೇಳ್ತಾನೆ, ಇಲ್ಲಿಗೆ ಇವೆಲ್ಲವನ್ನ ಎಲ್ಲಿಂದ ತರುತ್ತಾರೆ ಅಂತ ಕೇಳ್ತಾನೆ. ಸಿಪ್ಪೆಯನ್ನು ದಾರಿಗೆ ಎಸೆಯಬಾರದು. ಸಿಪ್ಪೆಯನ್ನು ದಾರಿಗೆ ಎಸೆಯಬಾರದು ಯಾರು ಹೇಳಿದರು? ರಶೀದ್ ಹೇಳಿದನು. ಯಾರಿಗೆ ಹೇಳಿದನು? ಕುಮಾರನಿಗೆ ಹೇಳಿದನು. ಕುಮಾರ್ ಏನು ಮಾಡ್ತಾನೆ? ಬಾಳೆಹಣ್ಣನ್ನು ತಿಂದು ಸಿಪ್ಪೆಯನ್ನು ಎಸೆದ್ಬಿಡ್ತಾನೆ. ಸೊ ಅವಾಗ ಏನು ಮಾಡ್ತಾನೆ ರಶೀದ್? ಸಿಪ್ಪೆಯನ್ನು ದಾರಿಗೆ ಎಸೆಯಬಾರದು ಅಂತ ಕುಮಾರನಿಗೆ ಹೇಳ್ತಾನೆ. ಓಕೆ, ನೆಕ್ಸ್ಟ್ ಇವಾಗ ಅಭ್ಯಾಸ ಈ ಮಾದರಿಯಂತೆ ಬರೆಯಿರಿ ಅಂತ ಇದೆ. ಮಾದರಿ: ಚಿಕ್ಕಪ್ಪ, ಚಿಕ್ಕಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ. ಇದು ಪುಲ್ಲಿಂಗ, ಇದು ಸ್ತ್ರೀಲಿಂಗ. ಅಂದರೆ ಇದು ಬಾಯ್ ಜೆಂಡರ್, ಇದು ಗರ್ಲ್ ಜೆಂಡರ್ ಅಂತ ಬರುತ್ತೆ. ಈಗ ಅಪ್ಪ, ಅಪ್ಪ ಅಂದಾಗ ಇಲ್ಲಿ ಏನು ಬರುತ್ತೆ? ಅಮ್ಮ. ಓಕೆ, ದೊಡ್ಡಪ್ಪ, ಇಲ್ಲಿ ದೊಡ್ಡಮ್ಮ. ಮಾವ, ಇಲ್ಲಿ ಅತ್ತೆ. ಓಕೆ, ಈ ರೀತಿ ನಾವು ಸ್ತ್ರೀಲಿಂಗ ಮತ್ತು ಪುಲ್ಲಿಂಗವನ್ನು ಬರಿಬೇಕಾಗುತ್ತೆ. ಇಲ್ಲಿಗೆ ನಮ್ಮ ಸಂತೆ ಈ ಪಾಠದ ಪ್ರಶ್ನೋತ್ತರಗಳು ಮುಕ್ತಾಯವಾಗಿವೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕನ್ನು ಮಾಡಿ. ಅದೇ ರೀತಿ ಹೆಚ್ಚಿನ ನೋಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲಲ್ಲಿ ಎಲ್ಲ ತರಗತಿಯ ಸವಿ ಕನ್ನಡ ಪುಸ್ತಕದ ನೋಟ್ಸ್ಗಳು ಲಭ್ಯವಿದೆ. ಸೊ ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಯಾವುದೇ ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ಬೇಗ ನೀವು ನಮ್ಮ ವಿಡಿಯೋವನ್ನು ನೋಡ್ಬೋದು. ಸೊ ಹಾಗಾದರೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಮುಂದಿನ ಪಾಠ ಯಾವುದು? ಅರಿವೆಯೇ ಗುರು, ಏಳನೇ ಪಾಠ ಅರಿವೆಯೇ ಗಿರು ಗುರು, ಅರಿವೆಯೇ ಗುರು, ಇದರ ಪ್ರಶ್ನೋತ್ತರಗಳೊಂದಿಗೆ. ಸೊ ಹಾಗಾದರೆ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.